ಧೀರೇ ಧೀರೇ ರೇ ಮನ ಧೀರೇ ಸಬ್ ಕುಚ್ ಹೋಯೆ, ಮಾಲಿ ಸಿಂಚೆ ಸೋಗಡ ರಿತು ಆಯೇ ಪಲು ಹೋಯೆ.
ಏನಜ್ಜಿ, ಇದು ಹಿಂದಿ ಹಾಡ?
ಇದು ಹಾಡಲ್ಲ, ಸಂತ ಕಬೀರನ ದೋಹೆ.
ಹೌದು ಮಕ್ಕಳೇ, ನಾನು ಚಿಕ್ಕವಳಿದ್ದಾಗ ಕಲ್ತಿದ್ದು ನೆನಪಾಯ್ತು, ಹಾಡ್ತಾ ಇದ್ದೆ. ಎಷ್ಟು ಚೆನ್ನಾಗಿದೆ ನೋಡಿ.
ಏನಿದ್ರ ಅರ್ಥ?
ಅರ್ಥನಾ ಕೇಳಿ. ಎಲೆ ಮನವೇ, ಸಾವಧಾನದಿಂದಿರು, ನಿಧಾನವಾಗಿ ಎಲ್ಲವೂ ನೆರವೇರುವುದು. ತೋಟದ ಮಾಲಿ ನೂರು ಕೊಡ ನೀರು ಹಾಕಿದರೂ ಕೂಡ ಹಣ್ಣಿನ ಋತು ಬಂದಾಗ ಮಾತ್ರ ಅದು ಫಲ ನೀಡುತ್ತೆ. ಅಂದರೆ ಅದರದರ ಕಾಲಕ್ಕೆ ಏನೇನಾಗಬೇಕೋ ಆಗುತ್ತೆ. ಅಲ್ಲಿ ತನಕ ನಾವು ಸಹನೆಯಿಂದ ಕಾಯಬೇಕು ಅಷ್ಟೇ. ಇಂತಹ ದೋಹೆಗಳು ಆ ಕಾಲದಲ್ಲಿ ಜನಮಾನಸಕ್ಕೆ ದಾರಿ ದೀಪವಾಗಿದ್ವು. ತಮ್ಮ ದೋಹೆ ವಚನಗಳ ಮೂಲಕ ಜನರನ್ನು ಬಡಿದೆಬ್ಬಿಸುವಂತಹ ಕೆಲಸವನ್ನು ಆಗಿನ ಸಂತರು ಮಾಡ್ತಾಯಿದ್ರು ಮಕ್ಕಳೇ.
ಪೊನ್ನಜ್ಜಿ, ನಿಂಗೆ ಇಂಥ ಸಂತರ ಕತೆ ಗೊತ್ತಿದ್ರೆ ಹೇಳೆ.
ಓಹೋ, ಸಂತರ ಕತೆ ಬೇಕಾ ನಿಮಗೆ? ಆಗಲಿ. ನನಗೆ ಸಂತ ತುಕಾರಾಮ ಅನ್ನೋ ಒಬ್ಬ ಮರಾಠಿ ಸಂತನ ಕತೆ ಈಗ ನೆನಪಾಗ್ತಾ ಇದೆ, ಅದನ್ನೇ ಶುರು ಮಾಡ್ತೀನಿ.
ಸರಿ ಪೊನ್ನಜ್ಜಿ.
ಹದಿನಾಲ್ಕರಿಂದ ಹದಿನೇಳನೆಯ ಶತಮಾನಗಳು ಭಕ್ತಿ ಪಂಥ ಯುಗ ಅಂತಲೇ ಕರಿಬೋದು ಮಕ್ಕಳೇ. ಯಾಕಂದರೆ ಸಂತ ಸೂರದಾಸ, ಸಂತ ಕಬೀರ್ದಾಸ, ಸಂತ ನಾಮದೇವ, santha tukaram ಹೀಗೆ ಅನೇಕ ಸಂತರನ್ನು ಒಳಗೊಂಡಂತಹ ಭಕ್ತಿ ಪರಂಪರೆ ಅವ್ಯಾಹತವಾಗಿ ಅಂದರೆ ನಿರಂತರವಾಗಿ ಹರಿದು ಜನಮಾನಸವನ್ನು ಭಕ್ತಿ ರಸದಿಂದ ತುಂಬಿಬಿಟ್ಟಿತ್ತು. ಇದು ಒಬ್ಬ ಮರಾಠಿ ಸಂತ ತುಕಾರಾಮರ ಭಕ್ತಿಯ ಪರಾಕಾಷ್ಠತೆಯ ಕಥೆಯಾಗಿದೆ ಮಕ್ಕಳೇ. ಸಂತ ತುಕಾರಾಮರು ವಿಠೋಬನ ಪರಮ ಭಕ್ತರಾಗಿದ್ದರು. vitoba ಅಂದರೆ ಶ್ರೀಕೃಷ್ಣ. ದಿನ ಬೆಳಗಾದರೆ ತನ್ನ ಆರಾಧ್ಯ ದೈವನನ್ನು ನೆನೀತಾ ತನ್ನೆಲ್ಲ ಕೆಲಸಗಳನ್ನು ಅವನಿಗೇ ಸಮರ್ಪಣೆ ಮಾಡ್ತಾ ನೆಮ್ಮದಿಯಿಂದ ಇದ್ದರು. ಸಂತ ತುಕಾರಾಮರು ಕಡು ಬಡವರಾಗಿದ್ದರು. ಅವರ ಬಡತನ ಎಷ್ಟಿತ್ತು ಅಂದರೆ ಅವರ ಪತ್ನಿ ಜೀಜಾಬಾಯಿಯ ಹತ್ರ ಬರೀ ಎರಡೇ ಎರಡು ಸೀರೆಗಳಿದ್ವು. ಅದೂ ಕೂಡ ಅಲ್ಲಲ್ಲಿ ಹರಿದೋಗಿತ್ತು. ಹೊಸ ಸೀರೆ ತಗೊಳ್ಳೋಕ್ಕೆ ಅವ್ರ ಹತ್ರ ಹಣ ಇರಲಿಲ್ಲ. ಒಮ್ಮೆ ಜೀಜಾಬಾಯಿ ಹೊರಗೆಲ್ಲೋ ಹೋಗಿದ್ರು. ತುಕಾರಾಮರು ಮನೆಯಲ್ಲಿ ಒಬ್ಬರೇ ಇದ್ದರು. ಆಗ ವಯಸ್ಸಾದ ಮುದುಕಿಯೊಬ್ಬಳು ಭಿಕ್ಷೆ ಬೇಡ್ತಾ ಬರ್ತಾಳೆ. ಅವಳು ಉಟ್ಟ ಸೀರೆ ಅಲ್ಲಲ್ಲಿ ಹರಿದೋಗಿತ್ತು. ಮೈ ಮುಚ್ಕೊಳ್ಳೋಕ್ಕೆ ಸರಿಯಾದ ಬಟ್ಟೆ ಇಲ್ಲದೆ ಮುದುಕಿ ಚಳಿಯಿಂದ ಗಡಗಡ ನಡುಗ್ತಾ ಇದ್ಲು. ಮುದುಕಿಯ ಇಂತಹ ದುಸ್ಥಿತಿ ಕಂಡು ತುಕಾರಾಮರ ಮನಸ್ಸು ಕರಗಿ ನೀರಾಗಿ ಹೋಗುತ್ತೆ.
ಹೊರಗಡೆ ನ್ಯಾಲೆ ಮೇಲೆ, ಅಂದರೆ ತಂತಿ ಮೇಲೆ ಅವ್ರ ಹೆಂಡತಿ ಜೀಜಾಬಾಯಿ ತನ್ನ ಸೀರೆ ಒಣ ಹಾಕಿದ್ರು. ಅವರು ಸೀದಾ ಅಲ್ಲಿಗೆ ಹೋಗಿ ಒಣ ಹಾಕಿದ್ದ ಆ ಸೀರೆನ ಎಳೆದು ತಂದು ಅಜ್ಜಿಗೆ ಕೊಟ್ಬಿಡ್ತಾರೆ. ಅಜ್ಜಿಗೆ ಭಾಳ ಸಂತೋಷವಾಗುತ್ತೆ. ಮಗನೇ, ತುಂಬ ಚಳಿಯಾಗ್ತಾ ಇತ್ತು, ಸೀರೆ ಕೊಟ್ಟು ನನಗೆ ಸಹಾಯ ಮಾಡಿದ್ಯಾ, ನಿನಗೆ ಒಳ್ಳೇದಾಗಲಿ ಅಂತ ಬಾಯಿ ತುಂಬ ಹರಿಸಿ ಹೊರಟು ಹೋದ್ಲು. ಜೀಜಾಬಾಯಿಯವರು ಮನೆಗೆ ಬಂದಾಗ ಹೊರಗೆ ಒಣ ಹಾಕಿದ್ದ ಸೀರೆಯನ್ನು ಕಾಣದೆ ವಿಹ್ವಲರಾಗಿ ಗಂಡ ತುಕಾರಾಮ್ರನ್ನ ಸೀರೆ ಎಲ್ಲೋಯ್ತು ಅಂತ ವಿಚಾರಿಸ್ತಾರೆ. ಆಗ ತುಕಾರಾಮ್ರು ನಡೆದಿದ್ದೆಲ್ಲವನ್ನ ವಿವರಿಸಿ, ಆ ಅಜ್ಜಿ ಚಳಿಯಿಂದ ನಡುಗ್ತಾ ಇತ್ತು ಪಾಪ, ಅದಕ್ಕೆ ಸೀರೆಯನ್ನು ದಾನ ಮಾಡಿಬಿಟ್ಟೆ ಅಂತ ತಣ್ಣಗೆ ಉತ್ತರ ಕೊಡ್ತಾರೆ. ಗಂಡನ ಮಾತನ್ನು ಕೇಳಿ ಜೀಜಾಬಾಯಿಯವರಿಗೆ ಅಳು ಉಕ್ಕಿ ಬರುತ್ತೆ. ನನ್ನ ಬಳಿ ಇದ್ದಿದ್ದು ಎರಡೇ ಸೀರೆ, ಒಂದನ್ನು ದಾನ ಮಾಡಿಬಿಟ್ರಲ್ಲ, ಒಂದೇ ಸೀರೆಯಲ್ಲಿ ನಾನು ಹೇಗೆ ದಿನ ಕಳೀಲಿ ಅಂತ ಬಿಕ್ಕುತ್ತವು ಹೇಳ್ತಾರೆ. ಅದಕ್ಕೆ ತುಕಾರಾಮ್ರು ನಿರ್ವಿಕಾರದಿಂದ, ಯಾಕಷ್ಟೊಂದು ದುಃಖ ಪಡ್ತಾ ಇದೆಯಾ ಜೀಜು, ನಮ್ಮ ವಿಠಲ ಏನಾದರೂ ಮಾಡ್ತಾನೆ ಬಿಡು ಅಂತ ಹೇಳಿದರು. ಗಂಡನ ಮಾತನ್ನು ಕೇಳಿದ ಜೀಜಾಬಾಯಿಯವರು ಕೆಂಡಾ ಮಂಡಲವಾಗ್ತಾರೆ. ಸಾಕು ಮಾಡಿ ನಿಮ್ಮ ವಿಠಲನ ಜಪವನ್ನು, ವಿಠಲನಂತೆ ವಿಠಲ, ನೀವು ಅವನ ಮೇಲೆ ಇಟ್ಟಿರೋ ಭಕ್ತಿಗೆ ಅವನೇನು ನಿಮಗೆ ನೀಡಿದಾನೆ? ಈ ಕಡು ಬಡತನ ನಮಗೆ ಕೊಟ್ಟಿದ್ದಾನೆ, ಅವನ ಮೇಲೆ ನನಗೆ ಕಡು ಕೋಪ ಬರ್ತಾ ಇದೆ, ಈಗಲೇ ದೇವಾಲಯಕ್ಕೆ ಹೋಗಿ ಅವನಿಗೆ ತಕ್ಕ ಶಾಸ್ತಿ ಮಾಡಿ ಬರ್ತೀನಿ ಅಂತ ಹೇಳ್ತಾ ಸಿಟ್ಟಿನಿಂದ ಒನಕೆಯನ್ನು ಕೈ ಎತ್ಕೊಂಡು ದೇವಾಲಯದ ಕಡೆಗೆ ಧಾವಿಸ್ತಾಳೆ. ಹೆಂಡತಿಯ ರೌದ್ರಾವತಾರ ನೋಡಿದ ತುಕಾರಾಮ್ರು ಸಿಟ್ಟಿನ ಬರದಲ್ಲಿ ಅದೇನು ಅನಾಹುತ ಮಾಡ್ತಾಳೋ ಅಂತ ಹೆದರಿ ಹೆಂಡತಿಯ ಹಿಂದೆ ಹಿಂದೆ ಓಡೋಕೆ ಶುರು ಮಾಡಿದರು.
ತುಕಾರಾಮರು ಮಾಡಿದ್ದು ತಪ್ಪೇ ಅಲ್ವಾ?
ಇದ್ದಿದ್ದೇ ಎರಡು ಸೀರೆ, ಅದ್ರಲ್ಲೂ ಒಂದನ್ನು ಕೊಟ್ಬಿಟ್ರೆ ಅವ್ರೇನ್ ಮಾಡಬೇಕು?
ಹೌದು, ನಮಗೆ ನಿಮಗೆ ಹಾಗನ್ಸೋದು ಸಹಜ. ಆದರೆ ಕೆಲವರು ಇಷ್ಟೊಂದು ದಯಾಮಯಿಗಳಾಗಿರ್ತಾರೆ ಅಂದರೆ ಇನ್ನೊಬ್ಬರ ಕಷ್ಟ ಕಂಡಾಕ್ಷಣ ಕರಗಿ ತಮ್ಮಲ್ಲಿದ್ದದ್ದನ್ನು ಕೊಟ್ಟು ಧನ್ಯಭಾವ ಹೊಂದ್ತಾರೆ. ಇದೊಂದು ದೊಡ್ಡ ಗುಣವೇ ಸರಿ. ಇಂಥವರ ನಡೆ ನುಡಿಗಳನ್ನು ಜಗತ್ತು ಸದಾಕಾಲ ಸ್ಮರಿಸುತ್ತೆ.
ಅದು ಸರಿ ಅನ್ನು.
ಮುಂದೇನಾಗತ್ತೆ ಗೊತ್ತಾ? ಆಕೆ ದುಮು ದುಮು ಅಂತ ದುಮುಗುಡ್ತಾ ದೇವಾಲಯದ ಪ್ರಾಂಗಣದಲ್ಲಿ ಕಾಲಿಟ್ಟಾಗ ದೇವಾಲಯದ ದ್ವಾರದ ಬಳಿ ನಿಂತ ಅರ್ಚಕರು, ಓಹೋ ಜೀಜಾಬಾಯಿಯವರೇ, ಹೇಳಿ ಕಳಿಸಿದ ಹಾಗೆ ಬಂದ್ರಿ ನೋಡಿ, ಇವತ್ತು ಮಹಿಳೆಯೊಬ್ಬರು ಇಲ್ಲಿಗೆ ಬಂದಿದ್ರು. ಅವರ ಮಗಳ ಮದುವೆಗಾಗಿ ಒಂದಿಷ್ಟು ಸೀರೆ ತಂದಿದ್ರಂತೆ. ಮದುವೆ ಮುಗಿದು ಮಗಳನ್ನು ಗಂಡನ ಮನೆಗೆ ಕಳಿಸಿದ ಮೇಲೆ ಅದರಲ್ಲಿ ಉಡುಗೊರೆಗಾಗಿ ತಂದ ನಾಲ್ಕು ಹೊಸ ಸೀರೆಗಳು ಹಾಗೆ ಉಳಿದ್ಬಿಟ್ಟಿತ್ತಂತೆ. ಅದನ್ನು ಯಾರಾದರೂ ದೈವ ಭಕ್ತೆ ಮುತ್ತೈದೆಗೆ ಅರಿಶಿನ ಕುಂಕುಮದ ಜೊತೆ ದಾನವಾಗಿ ಕೊಡಿ ಅಂತ ನಾನು ಕೊಟ್ಟೋದ್ರು. ನಿಮಗಿಂತ ದೊಡ್ಡ ದೈವಭಕ್ತ ಕುಟುಂಬ ನಮಗೆ ಇನ್ನೆಲ್ಲಿ ಸಿಗುತ್ತೆ ಹೇಳಿ? ತುಕಾರಾಮ್ರು ಸದಾ ವಿಠೋಬನ ಸ್ಮರಣೆಯಲ್ಲೇ ಕಳೀತಾರೆ. ಹಾಗಾಗಿ ಈ ಸೀರೆಗಳನ್ನು ನಿಮಗೆ ಕೊಡೋದೇ ಸೂಕ್ತ ಅಂತ ಅನಿಸ್ತು ನನಗೆ. ನೋಡಿ, ಇದನ್ನು ಈ ಅರಿಶಿನ ಕುಂಕುಮದ ಜೊತೆಗೆ ತಗೊಳ್ಳಿ ಅಂತ ನಾಲ್ಕು ಸೀರೆಗಳನ್ನು ಅವರಿಗೆ ಕೊಡ್ತಾರೆ. ಆಗ ಜೀಜಾಬಾಯಿ ಏನು ಹೇಳೋಕ್ಕೂ ತೋಚದೆ ಅವಕ್ಕಾಗಿ ಕೂತ್ಬಿಟ್ರು. ಹಿಂದೆನೇ ಬಂದಿದ್ದ ತುಕಾರಾಮ್ರು, ಜೀಜು, ನಾನು ಹೇಳಿರಲಿಲ್ವೇ vitoba ಏನಾದರೂ ವ್ಯವಸ್ಥೆ ಮಾಡ್ತಾನೆ ಅಂತ? ದಾನವಾಗಿ ಕೊಟ್ಟ ನಿನ್ನ ಹಳೇ ಸೀರೆಗೆ ಬದಲಾಗಿ ಅವನು ನಿನಗೆ ನಾಲ್ಕು ಹೊಸ ಸೀರೆನ ಕೊಟ್ಟಿದ್ದಾನೆ ನೋಡು ಅಂತ ಹೇಳಿದರು. ಜೀಜಾಬಾಯಿ ಕಣ್ಣೀರು ಹಾಕ್ತಾ, vitoba, ನಾನೆಂಥ ಕೆಲಸ ಮಾಡಕ್ಕೆ ಹೊರಟಿದ್ದೆ, ನನ್ನನ್ನು ಕ್ಷಮಿಸ್ಬಿಡಪ್ಪ ಅಂತ ಭಗವಂತನಲ್ಲಿ ಕ್ಷಮೆ ಯಾಚಿಸ್ತಾರೆ. ಹೀಗೆ ಗುಡಿಯಲ್ಲಿ ನಿಂತು ನೀಡುವವನು ಅವನೇ, ಗುಡಿಸಲ ಮುಂದೆ ನಿಂತು ಬೇಡುವವನು ಅವನೇ. ನಮ್ಮ ಪರೀಕ್ಷೆಗಾಗಿ ಭಗವಂತ ಯಾವ ರೂಪದಲ್ಲಿ ಎದುರು ಬರ್ತಾನೋ ಗೊತ್ತಿಲ್ಲ. ಅದಕ್ಕಾಗಿ ಆತನಿಗೆ ಪ್ರಿಯವಾಗುವ ಹಾಗೆ ದಾನ ಧರ್ಮವನ್ನು ಮಾಡಬೇಕು.
ಸರಿ ಪೊನ್ನಜ್ಜಿ.
ಆಹಾ, ಗಿಳಿಪಾಠ ನೋಡು. ನನ್ನ ಚಾನಲನ್ನು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.